Shivanahalli ಕೆರೆ ಇಲ್ಲಪ್ಪ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೆರೆ ಯಾವ ರೂಪದಲ್ಲಿದೆ? ಕೆರೆ ಬಿಲ್ಡಿಂಗ್ ರೂಪದಲ್ಲಿದೆ. ಇದು ಸಂಪೂರ್ಣ ಅಕ್ರಮ, ಅಕ್ರಮ, ಅಕ್ರಮ. ಗೇಟ್ ಹಾಕೊಂಡ್ಬಿಟ್ಟು ಒಳಗಡೆ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಹರಿಬೇಕಾದ ನೀರಿಗೆ ಅಡ್ಡಲಾಗಿ ಬ್ರಿಡ್ಜ್ ಕಟ್ತೀರಿ, ಇದರಿಂದ ಸಮಸ್ಯೆಗಳು ಉಂಟಾಗ್ತಾ ಇದೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Rebel TV. ನಾನು ಅಶ್ವಥ್. ಇವತ್ತು ಬೆಂಗಳೂರಿನ ಯಲಹಂಕ ಏರ್ಪೋರ್ಟ್ ರೋಡ್ ನಲ್ಲಿರುವಂತಹ ಶಿವನಹಳ್ಳಿ ಕೆರೆ ಬಳಿ ನಾವು ಬಂದಿದ್ದೀವಿ. ಅರೆ ಕೆರೆ ಎಲ್ಲಪ್ಪ ಅಂತ ಕೇಳಿದ್ರೆ ಕೆರೆ ಎಲ್ಲಿ? ಕೆರೆ ಮಂಗಮಾಯ, ನುಂಗಣ್ಣ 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 ನುಂಗಣ್ಣರ ಪಾಲಿಗೆ ಸೇರ್ಕೊಂಡ್ಬಿಟ್ಟಿದೆ ಕೆರೆ. ಶಿವನಹಳ್ಳಿ ಕೆರೆ ಎಲ್ಲಪ್ಪ, ಶಿವನಹಳ್ಳಿ ಕೆರೆ ಇಲ್ಲಪ್ಪ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದ್ರೆ ಎಲ್ಲಿ ಹಾಗಾದ್ರೆ ಕೆರೆ? ಕೆರೆ ಎಲ್ಲಿ ಅಂತ ನಾನ್ ತೋರಿಸ್ತೀನಿ ಬನ್ನಿ ನೋಡಿ. ಕೆರೆ ನನ್ನ ಹಿಂದೆ ಇದೆ. ಕೆರೆ ಯಾವ ರೂಪದಲ್ಲಿದೆ? ಕೆರೆ ಬಿಲ್ಡಿಂಗ್ ರೂಪದಲ್ಲಿದೆ. ಬಿಲ್ಡಿಂಗ್ ರೂಪ ಅಂದ್ರೆ ಯಾವ ರೀತಿ? 5 ಸ್ಟಾರ್ ಬಿಲ್ಡಿಂಗ್ ಆಗಿದೆ. ಅರೆ ಇದೆಂಗ್ರಿ, ನಮ್ಮ ಬೆಂಗಳೂರಿನ ಕೆಂಪೇಗೌಡರು ಕಟ್ಟಿದಂತ ಬೆಂಗಳೂರು, ಅಲ್ಲಿರುವಂತ ಲೇಕ್ ಅಂದ್ರೆ ಕೆರೆಗಳು. ಇವತ್ತು ಬೆಂಗಳೂರು ಉಳಿಬೇಕು ಅಂತಂದ್ರೆ ಅಲ್ಲಿರುವಂತ ಕೆರೆಗಳು, ಅಲ್ಲಿರುವಂತ ಮರಗಳು ಎಲ್ಲ ಉಳಿಬೇಕು. ಆದ್ರೆ ಅದು ಏನು ಉಳಿತಾ ಇಲ್ಲ. ಅಲ್ಲಿರುವಂತ ರಾಜಕಾಲುವೆಗಳೇನಾಗ್ತಾ ಇದೆ? ರಾಜಕಾಲುವೆಗಳು ಅದರ ಮೇಲೆ ಬಿಲ್ಡಿಂಗ್ ಕಟ್ಕೊಂಡು, ಅಂದ್ರೆ ಪ್ರಕೃತಿ ವಿರುದ್ಧವಾಗಿ ಜನ ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಬಿಸ್ನೆಸ್ಗೋಸ್ಕರ ಮೆರಿತಾ ಇದ್ದಾರೆ. ಆ ಮೆರಿತಾ ಇರುವಂತ ಒಂದು ಸಾಕ್ಷಿ ಈ ಶಿವನಹಳ್ಳಿ ಕೆರೆ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ನೀವು ಗಮನಿಸ್ತಾ ಇದ್ದೀರಾ ನೋಡಿ, ಅದು ರಾಜಕಾಲುವೆ. ರಾಜಕಾಲುವೆ ಮೇಲೆ ಇವ್ರೇನ್ ಮಾಡ್ಕೊಂಡಿದ್ದಾರೆ? ಈ 5 ಸ್ಟಾರ್ ಹೋಟೆಲ್ಗೆ ಹೋಗೋದಕ್ಕೆ ರಸ್ತೆ ಮಾಡ್ಕೊಂಡಿದ್ದಾರೆ, ಆ ರೋಡ್ ಮಾಡ್ಕೊಂಡಿದ್ದಾರೆ, ಬ್ರಿಡ್ಜ್ ಕಟ್ಕೊಂಡಿದ್ದಾರೆ. ಅತಿ ದೊಡ್ಡ 5 ಸ್ಟಾರ್ ಹೋಟೆಲ್ ಅನ್ನ ಆಂಧ್ರದವರ 5 ಸ್ಟಾರ್ ಹೋಟೆಲ್ ತಲೆ ಎತ್ತಿ ನಿಂತಿದೆ. ಇದು ಸಂಪೂರ್ಣ ಅಕ್ರಮ, ಅಕ್ರಮ, ಅಕ್ರಮ ಅಂತ ಬಾಯಿ ಬಿಟ್ಟು ಇಂಡೈರೆಕ್ಟ್ ಆಗೋ ಅಥವಾ ಆರೋಪ ಅನ್ನೋ ತರ ಕ್ವಶನ್ ಮಾರ್ಕ್ ಅಲ್ಲೋ ಆಶ್ಚರ್ಯ ಸೂಚಕವಾಗೋ ಹೇಳಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇದು ಸಂಪೂರ್ಣವಾದಂತ ಅಕ್ರಮ. ಆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಏನ್ ಹೇಳಿದ್ರು? ಯಾವುದೇ ಗವರ್ನಮೆಂಟ್ ಎನ್ಕ್ರೋಚ್ಮೆಂಟ್ ಆಗಿದ್ರು ಅದನ್ನ ಉಡೀಸ್ ಮಾಡ್ತೀವಿ ಅಂತಂದಿದ್ರು. ಎಲ್ಲಿ ಸ್ವಾಮಿ ಉಡೀಸು ಇಲ್ಲ, ಪಡೀಸು ಇಲ್ಲ. ಇಲ್ಲಿ ಯಾರೋ ಆಂಧ್ರದವರ ಅತಿ ದೊಡ್ಡ 5 ಸ್ಟಾರ್ ಹೋಟೆಲ್ ತಲೆ ಎತ್ತಿ ಬೆಂಗಳೂರನ್ನೇ ಮೀರಿಸಿ ನಿಂತಿದೆ ಅಂತಾನೆ ಹೇಳ್ಬೋದು. ಅಲ್ಲಿಗೆ ಹೋಗೋದಕ್ಕೆ ಯಾವುದೇ ಜಾಗ ಇಲ್ಲ. ಅದಕ್ಕೆ ಹೋಗಬೇಕು ಅಂದ್ರೆ ಈ ರಾಜಕಾಲುವೆನ ದಾಟ್ಲೇಬೇಕು. ರಾಜಕಾಲುವೆ ಮೇಲೆ ಬ್ರಿಡ್ಜ್ ಕಟ್ಕೊಂಡು ಅಕ್ರಮವಾಗಿ ಬಿಲ್ಡಿಂಗ್ ಕಟ್ಕೊಂಡು ಬೆಂಗಳೂರನ್ನ ಸರ್ವನಾಶ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರವರ ಸ್ವಾರ್ಥಕ್ಕೋಸ್ಕರ ಅದು ತಪ್ಪಾಗೋದಿಲ್ಲ. ಹೆಂಗೆ, ಯಾವ ರೀತಿ ನಾಶ? DK Shivakumar ಏನ್ ಮಾಡ್ತಿದ್ದಾರೆ, ಮುಖ್ಯಮಂತ್ರಿಗಳು ಏನ್ ಮಾಡ್ತಿದ್ದಾರೆ, ಎಲ್ರು ಏನ್ ಮಾಡ್ತಾ ಇದ್ದಾರೆ? ಕತ್ತೆ ಮೇಯಿಸ್ತಾ ಇದಾರಾ, ದನ ಕಾಯ್ತಾ ಇದಾರಾ, ಏನ್ ಮಾಡ್ತಾ ಇದ್ದಾರೆ? ಜನರ ಅಭಿವೃದ್ಧಿ ಮಾಡ್ತಾ ಇದ್ದಾರಾ? ಗುಂಡಿ ಮುಚ್ಚುತ್ತಾ ಇದ್ದಾರಾ? ಇಲ್ಲ. ಗುಂಡಿ ಮುಚ್ಚೋದ್ರ ಕಡೆ ಅವರ ಗಮನ ಇಲ್ಲ, ಜನರ ಅಭಿವೃದ್ಧಿ ಕಡೆ ಅವರ ಗಮನ ಇಲ್ಲ. ಅವರ ಗಮನ ಏನಿದ್ರು ಈ ರೀತಿ ರಾಜಕಾಲುವೆಗಳನ್ನ ಮುಚ್ಚೋದು, ರಾಜಕಾಲುವೆಗಳ ಮೇಲೆ ಈ ರೀತಿ ಬ್ರಿಡ್ಜ್ ಅನ್ನ ಕಟ್ಟೋದು, ಅದರ ಎದುರು ಭಾಗದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅನ್ನ ಏರ್ಸೋದು. ಬಿಲ್ಡಿಂಗು ಆಂಧ್ರದವರು, ದುಡಿಮೆ ಆಂಧ್ರದವ್ರದ್ದು, ಹಿಂದಿಯವ್ರದ್ದು. ಆದ್ರೆ ಕನ್ನಡಿಗರು ಮಾತ್ರ ಇಲ್ಲೇ ಸ್ವಿಗ್ಗಿನೋ ಜೊಮ್ಯಾಟೋನೋ ಮಾಡ್ಕೊಂಡು ಬದುಕಬೇಕು. ಅವರಿಗೆ ಸರಿಯಾದ ರೀತಿಯ ಉದ್ಯಮನೂ ಇಲ್ಲ. ಈ ಕಡೆ ರೋಡ್ ಗುಂಡಿಗಳು ಮುಚ್ಚುತ್ತಾ ಇಲ್ಲ. ಇವರಿಗೆ ಬ್ರಾಡ್ ಬೆಂಗಳೂರು ಮಾಡೋಕ್ ಕೊಟ್ರು, ಬೆಂಗಳೂರು ಜವಾಬ್ದಾರಿಯನ್ನ ಕೊಟ್ರು, ಬೆಂಗಳೂರು ಉಸ್ತುವಾರಿಯನ್ನ ಕೊಟ್ರು. ಕೊಟ್ಟ ಉಸ್ತುವಾರಿಯನ್ನ ಈ ರೀತಿ ತಮ್ಮ ಸ್ವಾರ್ಥಕ್ಕೆ ನಿಭಾಯಿಸ್ತಾ ಇದೆ, ಹಗಲು ದರೋಡೆ ಮಾಡ್ತಾ ಇದೆ, ಹಗಲು ದರೋಡೆ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ಪ್ರಮುಖವಾದ ಸಾಕ್ಷಿ ಯಲಹಂಕದಲ್ಲಿರುವ ನೋಡಿ ಅಲ್ಲಿ ಗ್ಯಾಲರಿಯ ಮಾಲ್ ಹಿಂಭಾಗದಲ್ಲಿರುವ, the ಗ್ಯಾಲರಿಯ ಮಾಲ್ ಹಿಂಭಾಗದಲ್ಲಿರುವಂತ ಈ 5 ಸ್ಟಾರ್ ಹೋಟೆಲ್, ಸ್ಪರ್ಶ ಆಸ್ಪತ್ರೆ ಪಕ್ಕದಲ್ಲಿರುವಂತ ಈಗಷ್ಟೇ ತಲೆ ಎತ್ತಿ ಕೆಲಸ ನೋಡಿ ಹೊರಗಡೆ ಗೇಟ್ ಹಾಕೊಂಡಿದ್ದಾರೆ, ಯಾರಿಗೂ ಗೊತ್ತಾಗ್ಬಾರ್ದು, ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಹೇಳ್ಬಿಟ್ಟು ಗೇಟ್ ಹಾಕೊಂಡಿದ್ದಾರೆ ಸ್ವಾಮಿ. ಗೇಟ್ ಹಾಕೊಂಡ್ಬಿಟ್ಟು ಒಳಗಡೆ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಕೆಲಸ ಮಾಡಿಕೊಂಡು ಇಲ್ಲಿ ಏನು ಕೊಟ್ಟಿರುವಂತ ಅಧಿಕಾರವನ್ನ ಈ ರೀತಿ ದುರುಪಯೋಗ ಅಂತನೋ ಅಥವಾ ಸರ್ವಾಧಿಕಾರ ಅಂತನೋ ದುರಾಡಳಿತ ಅಂತನೋ ನಾನು ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ, ಅಥವಾ ಅಕ್ರಮ ಆಡಳಿತ ಅಂತನೋ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ರೀತಿಯಾಗಿ ಅನಾಚಾರ ಮಾಡಿಕೊಂಡು ಅಕ್ರಮಗಳನ್ನ ಮಾಡಿಕೊಂಡು ಸರ್ಕಾರವನ್ನ ಆಡಳಿತವನ್ನ ನಡೆಸಲಿಕ್ಕೆ ನೀವೇ ಬೇಕಾ ಸ್ವಾಮಿ? ಈ ರೀತಿ ಬೆಂಗಳೂರು ಇದು ನೋಡಿ, ನೀರು ಹರಿದು ಹೋಗ್ಬೇಕಾದಂತ ರಾಜಕಾಲುವೆ ಈಗಾಗಲೇ ಎಷ್ಟೋ BBMP ಅಧಿಕಾರಿಗಳಿಗೆ ಈ ವಿಚಾರವನ್ನ ಗಮನಕ್ಕೆ ತಂದ್ರು ಕೂಡ ಈಗ GBA ಅಲ್ವಾ, ಎಲ್ಲ ವೇಸ್ಟ್ ಫೆಲೋ, ಎಲ್ಲರೂ ವೇಸ್ಟ್, ಯಾರು ಕೂಡ ಕೆಲಸಕ್ಕೆ ಬಾರದವರು, ಎಲ್ಲರೂ ಕೂಡ ದುಡ್ಡಿಗಾಗಿ, ಹಣದ ಆಮಿಷಕ್ಕಾಗಿ ಹಣವನ್ನ ಪಡೆದುಕೊಂಡು ಹಣವನ್ನ ತೆಗೆದುಕೊಂಡು ಬೇಕಾಬಿಟ್ಟಿ ಸುಮ್ಮನೆ ಸುಖ ಸುಮ್ಮನೆ ಸ್ವಾರ್ಥಕ್ಕಾಗಿ ಈ ರೀತಿ ಅತಿ ದೊಡ್ಡ ಬಿಲ್ಡಿಂಗ್ ಅನ್ನ ತಲೆ ಎತ್ತಿ ಮೆರೆಸಿ ಅಕ್ರಮದೊಳಗಡೆ ತೇಲಾಡ್ತಾ ಇರುವಂತಹ ಏಕೈಕ ರಾಜ್ಯ ಸರ್ಕಾರದ ಒಂದು ದುರಾಡಳಿತ ಅಂದ್ರೆ ಅದು ತಪ್ಪಾಗಲಾರದು. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ, DK Shivakumar ಅವರೇ, ಏನ್ ಮಾಡ್ತಾ ಇದ್ದೀರಿ? ಇಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆ ಸರ್ಕಾರಿ ಜಾಗ, ಇದನ್ನ ಯಾವಾಗ ಬಂದು ಕಿತ್ತಾಕ್ತೀರಿ? ಕಿತ್ತಾಕೋದಕ್ಕೆ ನಿಮಗೆ ದಮ್ಮು ಧೈರ್ಯ ಗುಂಡಿಗೆ ಇಲ್ಲವೇ? ಮತ್ತೆ ರಾಜಕಾಲುವೆ ಮೇಲೆ ಕಟ್ಕೊಂಡಿರುವ ಮನೆಯನ್ನ ಎಲ್ಲವನ್ನೂ ಕೂಡ JCB ತಂದು ಬಗ್ಗಿಸ್ತೀನಿ, JCB ತಂದು ಬಗ್ಗಿಸ್ತೀನಿ ಅಂತ ಹೇಳೋ ನೀವು ಈಗ ಈ ಅತಿ ದೊಡ್ಡ ಬಿಲ್ಡಿಂಗ್ ಅನ್ನ ಯಾವಾಗ ಬೀಳಿಸ್ತೀರಿ? ಕೆರೆ ಮೇಲೆ ಕಟ್ಕೊಂಡಿದ್ದಾರೆ. ಶಿವನಹಳ್ಳಿ ಕೆರೆ ಎಲ್ಲಿ? ಶಿವನಹಳ್ಳಿ ಕೆರೆ ಇಲ್ಲ. ಶಿವನಹಳ್ಳಿ ಕೆರೆಯಲ್ಲಿ, ಶಿವನಹಳ್ಳಿ ಕೆರೆಯಲ್ಲಿ ಅತಿ ದೊಡ್ಡ 5 ಸ್ಟಾರ್ ಹೋಟೆಲ್ ತಲೆ ಎತ್ತು ಬಿಟ್ಟಿದೆ. ಇದು ಅನ್ಯಾಯ, ಇದು ಅಕ್ರಮ, ಇದು ಜವಾಬ್ದಾರಿ ಕೊಟ್ಟದನ್ನ ಈ ರೀತಿ ದುರಾಡಳಿತ ಮಾಡಿ ಅಕ್ರಮ ಮಾಡಿ ಇದನ್ನ ಅಕ್ರಮ ಆಡಳಿತ ಅಂತಂತಾರೆ. DK Shivakumar ಅವರೇ, ಅಲ್ಲೆಲ್ಲ ಹೋಗ್ತೀರಿ, ರೆಡ್ ಕಾರ್ ಪಾರ್ಕ್ನಲ್ಲಿ ರೆಡ್ ಕಾರ್ಪೆಟ್ ಹಾಕೊಂಡು, ಪಾರ್ಕ್ನಲ್ಲಿ ರೆಡ್ ಕಾರ್ಪೆಟ್ ಹಾಕೊಂಡು ನೀವು ಓಡಾಡ್ತೀರಿ, ಜನರು ಕಷ್ಟ ಕೇಳ್ತಾ ಇದ್ದೀರಿ. ಇಲ್ಲಿ ಆಂಧ್ರದವ್ರು ಬರ್ತಾರೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾರೆ, 5 ಸ್ಟಾರ್ ಕಟ್ತಾರೆ, ಈ ಕಡೆ ಬೀಗ ಹಾಕತ್ತಾರೆ, ಆ ಕಡೆ ಕೆಲಸ ಮಾಡ್ತಾರೆ. ಮಾಡ್ತಾ ಇರೋದೆಲ್ಲ ಅಕ್ರಮ. ಕೆರೆಗಳನ್ನೆಲ್ಲ ಮುಚ್ಚಿಸ್ತಾ ಇದ್ದೀರಿ, ಕೆರೆಗಳನ್ನೆಲ್ಲ ತುಳಿತಾ ಇದ್ದೀರಿ, ಮಾಡ್ತಾ ಇರೋದು ಸಂಪೂರ್ಣ ಅಕ್ರಮ. ಈ ಅಕ್ರಮಕ್ಕೆ ಯಾವಾಗ JCBಯನ್ನು ತಂದು ನೀವು ಇದನ್ನ ಡೆಮೋಲಿಷ್ ಮಾಡ್ತೀರಾ? ಈ ರಾಜಕಾಲುವೆ ಮೇಲೆ ನೀವು ಬ್ರಿಡ್ಜ್ ಕಟ್ಕೊಂಡಿರೋದಕ್ಕೆ ಯಾವ್ದಾದ್ರು ಪರ್ಮಿಷನ್ ತಗೊಂಡಿದ್ದೀರಾ?
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ನೀವೇನಾದ್ರೂ ಪರ್ಮಿಷನ್ ತಗೊಂಡಿದ್ದೀರಾ? ಯಾವ್ದ್ಯಾವ್ದಕ್ಕೆ ಪರ್ಮಿಷನ್ ತಗೊಂಡಿದ್ದೀರಾ? ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಬಿಲ್ಡಿಂಗ್ ಕಟ್ಟೋದಕ್ಕೆ? DK Shivakumar permission ಕೊಟ್ಟಿದ್ದಾರಾ? ಸಿದ್ದರಾಮಯ್ಯನವರು ಪರ್ಮಿಷನ್ ಕೊಟ್ಟಿದ್ದಾರಾ? BBMP ಇಂದ ಪರ್ಮಿಷನ್ ಇದೆಯಾ? ಸಂಬಂಧಪಟ್ಟ ಇಲಾಖೆಯಿಂದ ಪರ್ಮಿಷನ್ ಇದೆಯಾ? ಯಾರೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ? ನೀವೆಲ್ಲರೂ ಕೂಡ ಒಳಗೆ ಹೋಗ್ತೀರಿ, ನೀವೆಲ್ಲರೂ ಕೂಡ ಜೈಲಿಗೆ ಹೋಗ್ತೀರಿ. ಇಲ್ಲಿ ನಡೀತಿರೋದು ಅಕ್ರಮ. ಇದನ್ನು ಯಾರು ಕೇಳೋರಿಲ್ವಾ, ಯಾರು ಹೇಳೋರಿಲ್ವಾ ಅಂದ್ರೆ ನಾವು Rebel TV ನಿರ್ಭೀತವಾದ ವರದಿಯನ್ನು ನಾವು ಮಾಡ್ತೀವಿ, ನಿರ್ಭೀತವಾದ ವರದಿಯನ್ನು ನಾವು ಮಾಡ್ತಿದ್ದೀವಿ. ಇಲ್ಲಿ ನಡೀತಾ ಇರೋದು ಅನ್ಯಾಯ, ಇಲ್ಲಿ ನಡೀತಾ ಇರೋದು ಅಕ್ರಮ. ಕೆರೆಗಳನ್ನು ಮುಚ್ಚಿ ಪ್ರಕೃತಿ ವಿರುದ್ಧವಾಗಿ, ನೈಸರ್ಗಿಕ ಏನು ನಮ್ಮ ಪ್ರಕೃತಿ ಅಂತ ನಾವು ಕರಿತೀವಿ, ನಿಸರ್ಗ ಅಂತ ಏನು ಕರಿತೀವಿ, ಅದರ ವಿರುದ್ಧವಾಗಿ ನೀವು ಹೋಗ್ತಾ ಇದ್ದೀರಿ. ಹರಿಬೇಕಾದ ನೀರಿಗೆ ಅಡ್ಡಲಾಗಿ ಬ್ರಿಡ್ಜ್ ಕಟ್ತೀರಿ. ಇದರಿಂದ ಸಮಸ್ಯೆಗಳು ಉಂಟಾಗ್ತಾ ಇದೆ. ಇದು ಯಾವಾಗ ಇದಕ್ಕೆಲ್ಲದಕ್ಕೂ ಕೂಡ ಪರಿಹಾರ ಅಂತ ಮಾನ್ಯ DK Shivakumar ಅವರು, ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸರ್ಕಾರ ಉತ್ತರವನ್ನು ಕೊಡಬೇಕಾಗುತ್ತೆ. ಅಲ್ಲಿವರೆಗೂ ನಾವು Rebel TV ಅವರು ನಿರಂತರವಾದ ಹೋರಾಟವನ್ನ ಮಾಡ್ತಾನೆ ಇರ್ತೀವಿ. ಎಸ್, ಕ್ಯಾಮ್ರಾ ಪರ್ಸನ್ ರಿಯಾಜ್ ಜೊತೆ ಅಶ್ವದಿವಿತ್, Rebel TV, Bengaluru.